Cinema ಚೆನ್ನಾಗಿದೆ.
Hi friends, picture ಬಂದ್ವಿ ನಾವು. ಯಾವ ಮೂವೀಸ್ ಅಂತ ಕೇಳಲ್ವಾ?
ಚೆನ್ನಾಗಿದೆ,
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಇಲ್ಲ ಇದೆಯಲ್ಲ ಶಭಾಷ್ ಶಬ್ಬಾಷ್ ಬಡ್ಡಿ ಮಗ.
ಬಡ್ಡಿ ಮಗ. Two thousand three Kariya, two thousand twenty five Talwar.
ನನ್ಗೆ ಓದಕ್ ಬರಲ್ಲ, ಎಲ್ಲರಿಗೂ ಗೊತ್ತು.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಬಟ್ ಮೂವೀಸ್ ಅಂತೂ ಎಪ್ಪಾಡಿ ಸೂಪರ್ ಆಗಿದೆ ಮೂವೀಸ್.
ಆಕ್ಚುಲಿ ಎಸ್ಪೆಷಲಿ ಏನ್ ಸಸ್ಪೆನ್ಸ್ ಅಂತಂದ್ರೆ ನಮ್ಮ ಯಜಮಾನ್ರು ಕ್ಲಾಪ್ ಮಾಡಿರೋ ಮೂವಿ. ನಮ್ಮ ದೇವರು ಚಾಲೆಂಜಿಂಗ್ ಸ್ಟಾರ್ D boss, D boss K ಅವ್ರು ಮುಟ್ಟಿದೆಲ್ಲ ಚಿನ್ನ.
ಆ ನಮ್ಮ ಪ್ರ- Prabhu Shetty, Prabhu Pramod Shetty, Pramod Shetty ಆ ಕಾಂತಾರ ಮೂವೀಸ್ ನೋಡಿದ್ದೇವೆ ಅವ್ರಿಗೆ.
ಅವ್ರು ಕ್ಲಾಪ್ ಮಾಡಿದ್ರೆ ಈ ಸಿನಿಮಾ ಸಕ್ಸಸ್. ಸೂಪರ್.
ಈ ಫಿಲಮ್ ಅಲ್ಲಿ ನೋಡಿ ನಿಜವಾಗ್ಲು ಸೂಪರ್ ಇಂದ Super
ಕೂತ್ಕೊಂಡು ಎಲ್ಲ ಕೂತ್ಕೊಂಡು ನೋಡ್ಬೋದು. ಎಲ್ಲರೂ ಬಂದು ನೋಡಿ. Good luck.
bro, ಇದೊಂದು ಫ್ಯಾಮಿಲಿ ಸಿನಿಮಾ ಚೆನ್ನಾಗಿದೆ.
ಅಂತ ಜೋಕ್ಸ್ ಮಾಡಿ ಮಾಡಿ ನಕ್ಕಿ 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 ಹೊಟ್ಟೆ ಎಲ್ಲ ಹುಣ್ಣಾಗ್ಬಿಟ್ಟೈತೆ, ಅಷ್ಟು ನಕ್ಕಿದೀನಿ.
ಅದು ನಮ್ಮ ಜೂನಿಯರ್ ಡಿ ಬಾಸ್ ಅಲಿಯಾಸ್ ಅವಿನ ಅವಿನಾಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ.
ಸೂಪರ್ ಆಗಿದೆ ಮೂವೀಸ್. ಎಲ್ಲರೂ ಬಂದು ಫ್ಯಾಮಿಲಿ ಅವ್ರು ನೋಡೋ ಅಂತ ಮೂವೀಸ್.
ತುಂಬ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸೀನು ಕೂಡ ಚೆನ್ನಾಗಿದೆ.
ಆಮೇಲೆ ಡೈಲಾಗ್, ಒಂದೊಂದ್ ಡೈಲಾಗ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಅಪ್ಪ ಬಾಯಿ ಬಿಟ್ಕೊಂಡೆ ಆ ಅಂತ ಕೂತ್ಕೊಂಡು ನಕ್ಕಿರೋದು ನಾನು, ಅಷ್ಟು ಚೆನ್ನಾಗಿದೆ ಮೂವೀಸ್.
ತಲ್ವಾರ್ ಅನ್ನೋ ಹೆಸರಿಗೆ ಒಂದೇ ಹೆಸರು, ಅದು ಧರ್ಮನ. ಧರ್ಮನ ಅಂದರೆ ಧರ್ಮನ. ಅವಾಗ ನವಗ್ರಹ ಕ್ಯಾಡ್ಬರೀಸಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಇದು ಚೆನ್ನಾಗಿದೆ.
ಬಂದ್ ನೋಡ್ಬೋದು ಫ್ಯಾಮಿಲಿ ಎಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಡೈಲಾಗ್ ಚೆನ್ನಾಗಿದೆ, ಸಾಂಗ್ ಅಂತೂ ಸೂಪರ್ ಆಗಿದೆ.
ಜೈ ಡಿ ಬಾಸ್.
ಆ ಸಾಂಗ್ ಒಂದೊಂದು ಸಾಂಗ್ ತುಂಬಾ ಚೆನ್ನಾಗಿದೆ.
ಬ್ರೋ, ಪ್ರತಿಯೊಂದು ಸೀನು ಕೂಡ ಆ ಮಚ್ಚು ಹಿಡಿಯೋ ಗತ್ತು ಗಾಂಭೀರ್ಯ ಇರೋದು ಒಬ್ರಿಗೆ
ಆಮೇಲೆ ಫೈಟಿಂಗ್, ಲಾಸ್ಟ್ ಫೈಟಿಂಗ್ ಅಂತೂ ಸೂಪರ್ ಆಗಿತ್ತು.
ಸಸ್ಪೆನ್ಸ್
ಚೆನ್ನಾಗಿ ನಕ್ಕಿದ್ವಿ.
ಮಾತ್ರ,
ಇತ್ತು, ಸಸ್ಪೆನ್ಸ್ ಇತ್ತು,
ಹೌದು
ಕರ್ನಾಟಕ ಗೊತ್ತು,
ತುಂಬಾ ಚೆನ್ನಾಗಿತ್ತು.
ಹೌದು.
ಚಾಲೆಂಜ್ ಸದಸ್ಯರಿಗೆ ಗೊತ್ತು.
ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಇತ್ತಲ್ಲ, ಅದು ನಮಗೂ ವೆಯ್ಟ್ ಆಗ್ತಾ ಇತ್ತು, ಯಾರು ಕೊಲೆ ಮಾಡ್ತಾರೆ, ಯಾರು ಯಾರು
Super movie.
ಯಾರು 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 ಅಂತ ಹುಳ ಬಿಡ್ಕೊಂಡು ನೋಡ್ತಾ ಇರ್ತಾರೆ.
ಯಾರು ತುಂಬಾ ಚೆನ್ನಾಗಿತ್ತು.
Super super.
ತುಂಬಾ ಚೆನ್ನಾಗಿತ್ತು ಮೂವೀಸ್, ಸೂಪರ್.
ಪ್ರತಿಯೊಂದು ಸಾಂಗು ಕೂಡ ಇಷ್ಟ ಆಯ್ತು. ಅವ್ರು ಹಿಡಿಯೋ ಮಚ್ಚು
ಆಲ್ the
ಎಲ್ಲರೂ ಬಂದು
ಸ್ಟೈಲ್ ಇದೆಯಲ್ಲ,
best, ಎಲ್ಲರೂ ಚೆನ್ನಾಗಿರ್ಲಿ.
ಥಿಯೇಟರ್ ಬಂದು ವಾಚ್ ಮಾಡಕ್ಕೆ ಹೇಳ್ತೀವಿ.
ನನ್ನ ಮಗನ್ ಸೈಕ್ ಆಗುತ್ತೆ ಬ್ರೋ.
ತುಂಬಾ ಚೆನ್ನಾಗಿದೆ. ಕನ್ನಡ ಮೂವೀಸ್ಗೆ, ಕನ್ನಡ ಜನತೆಗೆ ಎಲ್ಲರಿಗೂ ಎನ್ಕರೇಜ್
ಏನಂದ್ರೆ ನಮ್ಮ ಡಿ ಬಾಸ್ ನನ್ನ ಅನ್ನ ದೇವರು, ಮನೆ ದೇವರು ಡಿ ಬಾಸ್.
ಚೆನ್ನಾಗಿದೆ ಸಿನಿಮಾ ಮಾತ್ರ, ಸೂಪರ್ ಆಗಿದೆ.
ಮಾಡಿ ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ ಅಂತ
ಸಾಂಗು, ಸ್ಟೋರಿ ಆಲ್ಮೋಸ್ಟ್ ನಾವು ಕೂಡ ಆಕ್ಟಿಂಗ್ ಮಾಡಿದ್ದೀವಿ, ಸೂಪರ್ ಆಗಿದೆ.
ಕನ್ನಡ ಪಿಕ್ಚರ್ ನೋಡಿ ಉಳಿಸಿ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲರೂ
ಆ ಮೊಬೈಲ್ ಅಲ್ಲಿ ದಯವಿಟ್ಟು ನೋಡ್ಬೇಡಿ, ದೊಡ್ಡ ಥಿಯೇಟರ್ ಅಲ್ಲಿ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬಂದ್ಬಿಟ್ಟು ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ ಸಮೇತ ಬಂದ್ಬಿಟ್ಟು ನೋಡ್ಬೇಕಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಇಂಥ ಸಿನಿಮಾನ
thank you.
ಎಲ್ರಿಗೂ ನಮಸ್ಕಾರ.
ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ.
ಆ, ತುಂಬಾ ಚೆನ್ನಾಗಿತ್ತು.
ಸೂಪರ್ ಆಗಿದೆ. Thank you.
ಸ್ವಲ್ಪ ಲೇಟ್ ಆಗಿ ಬಂದೆ, ಆ, ಆದ್ರೂ ಸಿನಿಮಾ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿದೆ.
ಚೆನ್ನಾಗಿದೆ ಸರ್.
ಒಂದು ಕುತೂಹಲ ಜೊತೆಗೆ ಕಾಮಿಡಿ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿದೆ.
Good film.
ಹಾಂ, ಸೂಪರ್ ಆಗಿದೆ.
ಆ, ಜೊತೆಗೆ ಸಾಮ್ರಾಟ್ ನನ್ನ ಫ್ರೆಂಡ್, ಅವನ್ನ ಸ್ಕ್ರೀನ್ ಅಲ್ಲಿ ನೋಡ್ತಾ ಇರೋ ತುಂಬಾನೇ ಖುಷಿ ಆಗ್ತಾ ಇದೆ.
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾದಲ್ಲಿ ರೌಡಿಸಮ್ ಮಾಡಿರೋದು ಭಾಳ ತುಂಬ ಚೆನ್ನಾಗಿದೆ.
ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ.
ಅದು ನನ್ನ ನಮ್ಮ ಅತ್ತಿಗೆ ಮಗಳೇ ಮಾಡಿರೋದು.
Thank you.
ಅವಳು ಅವಳು ಮಾಡಿದ್ದಾಳೆ, ಅವಳು ತಾಯಿ ಪಾರ್ಟ್ ಮಾಡಿದ್ದಾಳೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಶಭಾಷ್ ಬಡ್ಡಿ ಮಗನೇ ಸಿನಿಮಾ ಬಂದಿದೆ ಸಾಮ್ರಾಟ್ ಅವ್ರಿಗೋಸ್ಕರ.
ಭಾಳ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಯಾಕಂದ್ರೆ ಇಷ್ಟು ದಿನ ರೀಲ್ಸ್ ಅಲ್ಲಿ ನೋಡಿ ಖುಷಿ ಪಡ್ತಿದ್ವಿ, ಅಂತವ್ರು ಇವಾಗ ಹೀರೋ ಆಗಿದ್ದಾರೆ, ಸೆಕೆಂಡ್ ಹೀರೋ.
ತಲ್ವಾರ್ ಮೂವಿ ತುಂಬ ಚೆನ್ನಾಗಾಗಿದೆ, ಮುಂದಕ್ಕೆ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊಂತೀವಿ.
ತುಂಬಾ ಸಂತೋಷ ಆಯ್ತು.
ಆ,
ಸಿನಿಮಾ ಏನೋ ಕಾಮಿಡಿ ಆಗಿರುತ್ತೆ ಅಂದ್ರೆ ಕಾಮಿಡಿ ಜೊತೆಗೆ ಒಳ್ಳೆ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಮೂವಿ ಇದು.
ಅದು ತಾಯಿ ಪಾತ್ರ ಮಾಡಿರೋದು ನಾನೇ. ಆ ಸಾಂಗ್ ನಂಗೆ ತುಂಬ ಇಷ್ಟ.
ಅಂದ್ರೆ ನಾನು ಇವ್ರದ್ದು ರಿಷಬ್ ಶೆಟ್ಟಿ ಅವ್ರದ್ದು ಬೆಲ್ ಬಟನ್ ನೋಡ್ ಬೆಲ್ ಬಟನ್ ನೋಡಿದಾಗ ಹೆಂಗ ಅನಿಸ್ತು, ಅದೇ ರೀತಿ ಫೀಲ್ ಇದೆ.
ಹಾಂ, ಹೌದು. ತುಂಬ ಚೆನ್ನಾಗಿದೆ ಮೂವಿ. ತುಂಬ ದಿನ ಆದಮೇಲೆ ರೋಸ್ ಹಿಡಿಯೋದನ್ನ ಬಿಟ್ಟು ತಲ್ವಾರ್ ಇಟ್ಕೊಂಡಿದ್ದಾರೆ.
ಒಳ್ಳೆ ಇನ್ವೆಸ್ಟಿಗೇಷನ್, ಕೊನೆವರೆಗೂ ಯಾರು ಮಾಡಿದಾರೆ ಅಂತ ಕಾಮಿಡಿಯಾಗೆ ತಗೊಂಡೋಗಿದಾರೆ.
ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅವರ ಒಂದು ಶೇಡ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ.
ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ನೋಡಿ ಕನ್ನಡಿಗರನ್ನ ಬೆಳೆಸಿ ಸರ್. ಯಾಕಂದ್ರೆ ಈ ವಾರ ಎಂಟೊಂಬತ್ತು ಸಿನಿಮಾ ರಿಲೀಸ್ ಆಯ್ತು ಅನ್ಸುತ್ತೆ. ಅಂದ್ರೆ ಒಳ್ಳೊಳ್ಳೆ ಸಿನಿಮಾಗಳನ್ನ ದಯವಿಟ್ಟು ನೋಡ್ತಾ ಇದ್ರೆ ಈಗ ಜನ ಪ್ರೀತಿಸ್ತಾರೆ ಸರ್.
ಸೂಪರ್ ಸೂಪರ್, ನಮ್ಮ ಅಕ್ಕನ ಮೂವಿ ಸೂಪರ್.
ಇಲ್ಲಾಂದ್ರೆ ಬೇರೆ ಭಾಷೆಗಳು ಬರ್ತಾನೆ ಇರುತ್ತೆ ಹಾವಳಿ.
ಸೀರಿಯಲ್ಸ್ ಅಲ್ಲಿಂದ ಬಂದಿರುವಂತ ರಾಕಿ ಅವ್ರಿಗೆ ಒಳ್ಳೇದಾಗ್ಲಿ, ಆಲ್ the ಬೆಸ್ಟ್.
ನಮ್ಮನ್ನ ನಾವು ಬೆಳ್ಸೋಣ, ಅದು ಹೊಸ ಕಲಾವಿದರು ಅಂದ್ರೆ ನಮ್ ಕಣ್ಮುಂದೆ ಬೆಳೀತಾ ಇರೋದು ಅವರೆಲ್ಲ, ಸಪೋರ್ಟ್ ಮಾಡೋಣ ಅಂತ ಕೇಳ್ತಾ ಇದ್ದೀನಿ.
ಈ ಫಿಲಿಮ್ನು ಚೆನ್ನಾಗಿದೆ, ಫಿಲಿಮ್ನ ನೋಡಿ ಎಲ್ಲರೂ ಕನ್ನಡ ಪೈರಸಿ ಮಾಡಬೇಡಿ, ಕನ್ನಡ ಫಿಲಿಮ್ ಎಲ್ಲರೂ ಥಿಯೇಟರ್ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಫಸ್ಟ್ ಆಫ್ ಆಲ್ ಆ ಡ್ರಿಲ್ ಸೀನ್ ಅಂತೂ super.
ತುಂಬಾ ಚೆನ್ನಾಗಿದೆ movie, Super mass movie ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ.
One two three four.
ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಇದೆ.
Crazy. ಸಖತ್ತಾಗಿದೆ.
ಥ್ರಿಲ್ ಆಗಿದೆ.
ಆ ರಾಕಿ ಅನ್ನೋ ಪಾರ್ಟ್ ಸೂಪರ್ ಆಗಿದೆ.
ನಮ್ಮ ಸಾಮ್ರಾಟ್ ಶೆಟ್ಟಿ ಅವರು ಇದ್ರಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ.
ಎಲ್ಲರೂ ಬಂದು ಥಿಯೇಟರ್ ನೋಡಿ, ಫಿಲಮ್ ಮಾತ್ರ ಮಾಸ್ ಆಗಿದೆ sir.
ಅವ್ರಿಗೆ ಒಳ್ಳೇದಾಗ್ಲಿ, ಸಿನಿಮಾ ಒಳ್ಳೇದಾಗ್ಲಿ, cinema ಎಲ್ಲಾ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ಲಿ ಅಂತ ಕೇಳ್ಕೊತೀನಿ.
Psych movie sir, cycle psych movie. Rocky Rocky
ಮಧು ನಾ ಬಾಳ ಮಾತಾಡ ಮಾತಾಡಲಿ.
ಸೂಪರ್ ಆಗಿದೆ ಸಿನಿಮಾ. ಎಲ್ಲರೂ ಥಿಯೇಟರ್ ಬಂದು ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲ.
super ಆಗಿ ಮಾಡಿದ್ದಾರೆ ಸರ್ ರಾಕಿ ಅನ್ನೋರು ಮಾತ್ರ. ಚಂದ್ರಭೂಷ್ ಅವರು ಸಖತ್ತಾಗಿ ಮಾಡಿದ್ದಾರೆ.
ನಮ್ಮಿಂದ ಎಲ್ಲರಿಗೂ ಗೊತ್ತಾಗ್ಲಿ ಅಂತ.
ಕಾಮಿಡಿ
ಮಾತಾಡಿ, ಶೇರ್ ಮಾಡಿ.
ಆಮೇಲೆ ರೊಮ್ಯಾಂಟಿಕ್ ಸೀನ್ ಎರಡು ರೊಮ್ಯಾಂಟಿಕ್ ಸಾಂಗ್ ಬಂದಿದ್ದಾರೆ.
ಸರ್, ಒಳ್ಳೆ ಮಾಸ್ ಎಂಟರ್ಟೈನ್ ಮೂವಿ. ಎಲ್ಲ ಬಂದು ಥಿಯೇಟರ್ ನೋಡಿ ಸರ್, ಯಾರು ಪೈರಸಿ ಮಾಡಬೇಡಿ.
ಯಾರೋ ನಮ್ಮ ಇವರು ಹೀರೋಯಿನ್ ಅವರು ಹೀರೋಯಿನ್ ಅಣ್ಣ ಅಣ್ಣ ಹೊಡಿತಾರೆ ರೌಡಿಗೆ ಒಂಥರ ಹುಲಿ ತರ ಹಿಂಗೆ ಶೈನಿಂಗ್ ಏನ್ ಗುರು ಅದು ಫೈಟ್ ಮಸ್ತ್ ಆಗಿತ್ತು.
ಸರ್, ಆಕ್ಟಿಂಗ್ ಧರ್ಮಾಕಿದ್ರ ಆಕ್ಟಿಂಗು ನೆಕ್ಸ್ಟ್ ಲೆವೆಲ್ sir.
ಆಮೇಲೆ ನಮ್ಮ ಸರ್ಗೆ ಇದ್ರಲ್ಲಿ ಮನೇಲಿ ಯು ಬತ್ತಿಕ್ಕಿಲ್ಲ, ಸ್ಟೇಷನ್ ಅಲ್ಲಿ ಯು ಬತ್ತಿಕ್ ಹೊಡಿತಾರಲ್ಲ, ಆ ಸೀನ್ ಅಂತೂ ಇನ್ನ ಅಲ್ಟಿ
Acting ಮಾತ್ರ
ರೊಮ್ಯಾಂಟಿಕ್ ರೊಮ್ಯಾಂಟಿಕ್ ಸಾಂಗ್ ಬಗ್ಗೆ ಮಾತಾಡಿ.
ಸಖತ್ತಾಗೈತೆ. ಆಮೇಲೆ ನಮ್ಗೆ ಇನ್ನೊಂದು ಇನ್ನೊಂದು ಒಂದ್ ಒನ್ಸ್ ಮೋರ್ ಬೇಕಾಗಿತ್ತು ಆ ರೊಮ್ಯಾಂಟಿಕ್ ಸಾಂಗ್, ಬಟ್ ಅದ್ ಹಾಕ್ಲಿಲ್ಲ. ಸಕ್ಕದಾಗೈತೆ. ಆಮೇಲೆ ನಮ್ ಸರ್ದು ಆ ಇನ್ನೊಂದ್ಸಲ ಹಂಡ್ರೆಡ್ ಪರ್ಸೆಂಟ್ ಥಿಯೇಟರ್ ಬಂದು ನೋಡ್ತೀವಿ.
ಏ, ಇನ್ನೊಂದ್ಸಲ ಸಿನಿಮಾ ನೋಡೋಣ. ನಾಳೆ ಹೋಗ್ತೀವಿ ಬನ್ನಿ.
ಆಮೇಲೆ ಇನ್ನೊಬ್ರು ಪಾಪ ಅವ್ರ ಬಗ್ಗೆ ಹೇಳಲೇಬೇಕು, ಅವ್ರು ಇನ್ನೊಬ್ರು ಹೀರೋ ಜೊತೆ ಇರ್ತಾರ ಟವಲ್, ಅವ್ರ ಡೈಲಾಗಿಗಂತೂ ಮಸ್ತಾಗಿ ನಗಾಡಿದ್ವಿ. ಸಕ್ಕದಾಗೈತೆ ಮೂವಿ ಮಾತ್ರ.
ಇಷ್ಟು ದಿವಸ ಅವ್ರನ್ನ ಚಿಕ್ಕ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದಿದ್ದು
ಸಾಂಗ್ಗಳು ಸಾಂಗ್ಗಳಂತೂ ಮಸ್ತಾಗವೆ. ಈ ನಡುವೆ ಈ ತರ ಸಾಂಗ್ಗಳು ನೋಡಿದ್ದೆ ಇಲ್ಲ, ಸಕ್ಕತ್ತಾಗವೆ. ಆಮೇಲೆ ಒಳ್ಳೆ ರೊಮ್ಯಾಂಟಿಕ್ ಆಗಿ ನಮ್ಗೊಂದ್ ಜಾಲಿ
ಆ ಬೀಚ್ ಸಾಂಗ್ ತುಂಬಾ ಇಷ್ಟ ಆಯ್ತು.
ಒಳ್ಳೆ ಒಳ್ಳೆ ಸರ್, ಒಳ್ಳೆ
ಬೇಕಾಗಿತ್ತು. ಇವಾಗ ಸಕ್ ಸಕ್ಕತ್ ಒಂಥರ.
ನಮ್ಮ ಇಷ್ಟ ಏನಂದ್ರೆ ಅವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಸ್ಕ್ರೀನ್ ಒಳ್ಳೆ ಸಿಗ್ಲಿ ಅಂತ ತುಂಬಾ ಹಾರೈಸ್ತೀವಿ.
ಎಲ್ಲರೂ ಸಪೋರ್ಟ್ ಮಾಡಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಸಿಕ್ಕಿರೋ ಸ್ಮಾಲ್ ಪಾರ್ಟ್ ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸಾಮ್ರಾಟ್ ಶೆಟ್ಟಿ ಅಂತ ನಮ್ ಜೊತೆ ರೀಲ್ಸ್ ಮಾಡ್ತಾ ಇದ್ದವರು. ಸೊ ನಾವು ಯಾರೋ ಶಾರ್ಟ್ ಫಿಲ್ಮ್ಸ್ ಮಾಡಿದಾಗ ನಮಗೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಈಗ ದೊಡ್ಡ ಸ್ಕ್ರೀನ್ ಅಲ್ಲಿ ಬಂದಿದ್ದಾರೆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಒಂದು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಸೊ ಪ್ರೀತಿ ಒಂದು ಎಮೋಷನಲ್ ಬಿತ್ತು.
ಚಿತ್ರ ಬಿಡುಗಡೆ ಆಗಿದೆ.
ಸೊ ಯಾವ ಕಂಪ್ಲೀಟ್ ಅವರೆಲ್ಲ ಬಿಟ್ಕೊಟ್ಟಿದ್ದಾರೆ.
ಸೊ ನಾವು ಕಷ್ಟಪಟ್ಟು ಮಾಡಿದ ಚಿತ್ರ ಇವತ್ತು ಬಿಡುಗಡೆ ಆಗಿದೆ.
ಸಿನಿಮಾ ಸಖತ್ತಾಗಿ ಬಂದಿದೆ. ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಕೂಡ ಒಳ್ಳೆ ಥ್ರಿಲ್ ಅಲ್ಲಿ ತಗೊಂಡೋಗಿದ್ರೆ ಸಿನಿಮಾ ಆಮೇಲೆ ರೊಮ್ಯಾಂಟಿಕ್ ಸೀನ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ.
ಕರ್ನಾಟಕಾದ್ಯಂತ ರಿಲೀಸ್ ಆಗಿದೆ. ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸೊ ಮೈಸೂರು, ಹುಬ್ಳಿ, ಗೋಕಾಕ್ ಎಲ್ಲ ಕಡೆ ಆಲ್ಮೋಸ್ಟ್ ಫಿಲ್ಮಿಂಗ್ ನಡೀತಾ ಇದೆ.
ಇನ್ನು
ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಜನ ಬಂದು ಸಿನಿಮಾ ನೋಡ್ತಾ ಇದ್ದಾರೆ.
ನೆಕ್ಸ್ಟ್ ಟೈಮ್ ನೋಡ್ತೀನಿ ಸಿನಿಮಾ.
ಸೊ ಇದೇ ಥರ ಬಂದು ನೋಡಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಅದು ತುಂಬ ನಾವು ಎಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ರು ಒಂದು ಆ ರೆಸ್ಪಾನ್ಸ್ ಇದೆ ಅಲ್ವಾ, ಅದೊಂದು ನಮಗೆ ಇಷ್ಟು ಕಷ್ಟಕ್ಕೆ ಒಂದು ಪ್ರತಿಫಲ ಅನ್ನಿಸ್ತಿದೆ.
ಎಲ್ರು ಬಂದು ಥಿಯೇಟರ್ ಬಂದು ನೋಡಿ. ಸೊ ಚೆನ್ನಾಗಿದೆ, ಎಂಟರ್ಟೈನ್ ಆಗಿದೆ. ಇವನ್ ಕೆಲವೊಂದು ಫೈಟ್ ಸೀನ್ಸ್ ಇದೆ, ಚೆನ್ನಾಗಿದೆ, ಬಂದು ನೋಡಿ.
ಸೊ ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ನೋಡಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಎಲ್ಲಾರು ಕನ್ನಡ ಮೂವಿನ ಸಪೋರ್ಟ್
ಇನ್ನಷ್ಟು.
ಸರ್, ನೋಡೋಕೆ ನೀವು ಜೋಗಿ ಪ್ರೇಮ್ ತರ, ಜೂನಿಯರ್ ಜೋಗಿ ಪ್ರೇಮ್ ತರ ಕಾಣಿಸ್ತಾ ಇದ್ದೀರಾ.
ಮಾಡಿ. ಅಂಡ್ ನಮ್ಮ ಇನ್ಫ್ಲೂಯೆನ್ಸರ್ ನ ನಾವ್ ಇವಾಗ ಥಿಯೇಟರ್ ನೋಡೋದು ನಿಜವಾಗ್ಲೂ ಖುಷಿ
ಹಾಂ ಸರ್.
ಕರಿಯ ಪಿಕ್ಚರ್ಲಿ ಮತ್ತೆ ಜೋಗಿ ಪಿಕ್ಚರ್ಲಿ ತಾಯಿ ಸೆಂಟಿಮೆಂಟ್ ಇಟ್ಟು ಗೆದ್ದಿದ್ರು.
ಆಗುತ್ತೆ ನಮ್ಗೂ. ನಮಗೆ ಎಲ್ಲಾರು ಬಂದು ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರ್ ಅಲ್ಲಿ
ಹಾಂ ಸರ್.
ಈ ತಲ್ವಾರ್ ಅನ್ನೋದು ರೌಡಿಸಮ್ ಅಂತಾರೆ.
ಮೂವಿ ಅಂತೂ ಸಖತ್ತಾಗಿದೆ.
ಅದು ನೋಡಿದ್ರೆ ಹುಡುಗ ರಿವ್ಯೂ ಹೇಳ್ತಿದ್ದಾನೆ, ತುಂಬಾ ಒಂಥರ ಭಾವುಕ
ಮೂವಿ ಮಾತ್ರ ಚೆನ್ನಾಗ್ ಚೆನ್ನಾಗಿದೆ,
ಹೌದು ಹೌದು
ಆಗ್ಬಿಟ್ಟಿದ್ದ.
ಚಿಟ್ಟಿ ಆಗಿದೆ. ಒಂದು ಒಳ್ಳೆ ಕಂಟೆಂಟ್ ಮಾಡಿದ್ದಾರೆ, ಎಂಟರ್ಟೈನ್ ಕೂಡ ಇದೆ.
ನೀವು ಅದೇ ಹಾದಿಲಿ ಹೋಗ್ತಾ ಇದ್ದೀರಾ, ಅದೇ ತರ ಸಿನಿಮಾ ಮಾಡೋದು.
ಸರ್, ಅದು ಏನಂದ್ರೆ ಪ್ರೇಮ್ ಸರ್ದು ಪ್ಯಾಟರ್ನ್ ಇದು ಬೇರೆ, ಬಟ್ ಆ ಥರ ಸಬ್ಜೆಕ್ಟೇ.
ಒಂದ್ ಕ್ಯೂರಿಯಾಸಿಟಿ ಇಂದ ನಾವ್ ಏನೇನು ಮೀನ್ಸ್ ಯಾರು ಅದು ಅಂತ ಕಂಡುಹಿಡಿಯೋದ್ರಲ್ಲೇ ಒಂದು ಕ್ಯೂರಿಯಾಸಿಟಿ ಇತ್ತು.
ಯಾಕಂದ್ರೆ ರೌಡಿಸಮ್ ಅಂತ ಮಾಡಿದಾಗ ಒಬ್ಬ ರೌಡಿ ಲೈಫಲ್ಲಿ ಆಗ್ತಕ್ಕಂಥ ಜೀವನದಲ್ಲಿ ಏನೇನು ಬದಲಾವಣೆಗಳು ಆಗ್ತವೆ, ಏನೇನು ಇರುತ್ತೆ.
ಸಕ್ಕತ್ತಾಗಿದೆ. ಬನ್ನಿ ಎಲ್ಲ ಮೂವಿನ, ಕನ್ನಡ ಮೂವಿನ ಮೇನ್ ಥಿಯೇಟರ್ಗೆ ಬಂದು ನೋಡಿ. ನಮ್ ಕನ್ನಡ ಇಂಡಸ್ಟ್ರಿನ ಬೆಳೆಸಿ.
ಈಗ ಪ್ರತಿಯೊಬ್ಬ ಮನುಷ್ಯನಲ್ಲೂ ತಾಯಿ ಅಂತ ಇದ್ದೇ ಇರುತ್ತೆ, ಸೊ ಫ್ರೆಂಡ್ಸ್ ಅಂತ ಇದ್ದೇ ಇರ್ತಾರೆ.
ಮೂವಿ ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು ನೋಡಿ.
ಸೊ ಇದ್ರ ಮೇಲೆ ಹೋಗ್ತಕ್ಕಂಥ ಪ್ಯಾಟರ್ನ್ ಇದರಲ್ಲಿ ಅಂದ್ರೆ ಒಂದು ತಾಯಿ ಸೆಂಟಿಮೆಂಟ್ನ ತುಂಬ ಚೆನ್ನಾಗಿ ಎಳ್ದಿದ್ದೀನಿ.
ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಟಚ್ ಆಗುತ್ತೆ. ಯಾಕಂದ್ರೆ ರೌಡಿಸಮ್ ಅಂತ ಅಂದ್ಕೂಡ್ಲೆ ಹೊಡಿಯೋದು ಬಡಿಯೋದು ಅಷ್ಟೇನೆ ಅಲ್ಲ, ಒಂದು ಅವ್ನ ಲೈಫಲ್ಲಿ ಫ್ಯಾಮಿಲಿಯಲ್ಲಿ ನಡೀತಕ್ಕಂಥ ಕೆಲವು ಘಟನೆಗಳಿಂದ ಏನೇನು ಆಗುತ್ತೆ ಅಂತ ಹೇಳೋದು ಸಿನಿಮಾ ಸರ್.
ನಮ್ಗೆ ಬೇಕಾಗಿರೋ ನಮ್ ಮೂವಿ ನೋಡಿ ನಮ್ಗೆ ಇನ್ನೂ ತುಂಬಾ ಖುಷಿ ಆಗ್ತಾ ಇದೆ.
ಈಗ ಒಬ್ಬ ಯುವಕ ತುಂಬಾ ಭಾವುಕ ಆಗಿದ್ದ.
Okay, thank you.
ಹೌದು ಸರ್.
ಅಷ್ಟೊಂದು ಟಚ್ ಮಾಡಿದ್ದೇನೆಂದ್ರೆ, ನೀವು ಕೆಲಸವನ್ನ ಪರಿಪೂರ್ಣ ಮಾಡಿದ್ರೆ ಅದರಲ್ಲಿ ಜೋಗಿ ಪ್ರೇಮ್ ಜೊತೆಗೆ ಮೆಗಾ ದರ್ಶನ್ ಇದ್ರು.
ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ,
ಇಲ್ಲಿ ಜೂನಿಯರ್ ದರ್ಶನ್
ಹಾಂ, ಜೊತೆ
ಕನ್ನಡ ಸಿನಿಮಾನ ನೋಡಿ.
ಇಟ್ಕೊಂಡಿದ್ದೀರಾ, ಅದಕ್ಕೆ ಕಾಕತಾಳೀಯ ಏನೋ ಅಂತ ನಾನು ಕೇಳಿದೆ.
ಇದು ಶಭಾಷ್ ಬಡ್ಡಿ ಮಗನ ಚಿತ್ರದ ಭರ್ಜರಿ ಪ್ರಚಾರ ಪ್ರಚಾರ ಪ್ರಚಾರ.
ಹಂಗಾಗಿ ನಿಮಗೆ ಗೆಲುವು ನಿಜವಾಗ್ಲೂ ಮುಖದಲ್ಲೇ ಕಾಣಿಸ್ತಾ ಇದೆ.
ಆಗ್ತದೆ
ದರ್ಶನ್ ಅವರು ಇಲ್ಲೇ ಜೊತೆಗೆ ಇದ್ದಾರೆ.
ಮಹಾಜನಗಳೇ ಕಿವಿಟ್ಟು ಕೇಳಿಸಿಕೊಳ್ಳಿ, ಕಣ್ ತುಂಬಿಕೊಳ್ಳಿ, ಒಮ್ಮೆ ಭೇಟಿ ಕೊಡಿ, ಮರೆಯದಿರಿ, ಮರೆತು ನಿರಾಶರಾಗದಿರಿ.
ಜೊತೆಗೆ ಇದ್ದಾರೆ ಸರ್. ಆಕ್ಚುಲಿ ಇದರಲ್ಲಿ ತಾಯಿ ಸೆಂಟಿಮೆಂಟ್ ಇದೆ. ಎರಡು ಸಾಂಗ್ಸ್ ತುಂಬಾ ಅದ್ಭುತವಾಗಿದೆ. ಆಕ್ಚುಲಿ ನಾ ನಾವು ಇಷ್ಟು ಮಾಡಿ ನಾನು ಈಗ ನೋಡಿದ್ರು.
ನನಗೇನೆ ಕಣ್ಣಲ್ಲಿ ನೀರು ಬರುತ್ತೆ. ಆ ಸೀನ್ ಬರ್ಬೇಕಾದ್ರೆ
ಪ್ರಮೋದ್ ಶೆಟ್ಟಿ ಅವರ ಅಭಿನಯ ತುಂಬಾ ಚೆನ್ನಾಗಿದೆ.
ಮರ್ತೋಗ್ತೀನಿ. ನಾನು
ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಸೆಕೆಂಡ್ ಹಾಫ್ ಸಕ್ಕತ್ತಾಗಿದೆ.
ಅಷ್ಟರ ಮಟ್ಟಿಗೆ ಎಲ್ಲ ಮಾಡಿರ್ತಕ್ಕಂಥ ಸೊ ಎಲ್ಲ ಚೆನ್ನಾಗಿ ಮೂಡ್ ಬಂದಿರೋದ್ರಿಂದ ಅದು ನಮಗೆ ಕನೆಕ್ಟ್ ಆಗಿದೆ.
ಒಂದು ಒಳ್ಳೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ದಯವಿಟ್ಟು ಆದಷ್ಟು ಚಿತ್ರಮಂದಿರಕ್ಕೆ ಬಂದು ಸೊ ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ.
ಹಂಗೆ ಒಂದು ಮಾತಾಡಿದ್ರಿ ಸರ್, ಜೋಗಿ
Thank you.
ನೋಡಿ,
ಪ್ರೇಮ್ ಅವ್ರನ್ನೇ satisfy ಆಗೋವರೆಗೂ ಯಾವ ಸಿನಿಮಾ
All the best.
ಹೌದು.
ಕಂಪ್ಲೀಟ್ ಮಾಡಲ್ಲ.
ಹೌದು.
ನನಗೆ ಕಣ್ಣೀರು ಬರ್ತಾ ಇದೆ ಅಂತಂದ್ರೆ ಅವರು ಆ ಥರ ಮಾಡಿ ಸಿನಿಮಾಗಳೇ ಗೆದ್ದಿರೋದು.
ಸೂಪರ್ ಆಗಿದೆ ಮೂವೀಸ್. ಡೈಲಾಗ್ ಅಷ್ಟೇ, ನೋಡಿದ ತಕ್ಷಣ ಕಳ್ದೋಗ್ತೀರಾ ನೀವು, ಅಷ್ಟು ಚೆನ್ನಾಗಿ.
ಬನ್ನಿ
ಹಾಂ
ಹಂಗಾಗಿ ನೀವು ಮಾಡಿದಂಥ ಸಿನಿಮಾಗಳು
ಪೊಲೀಸ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ನೋಡಿ ಸಿನಿಮಾ ಎಲ್ಲರೂ.
ಲಾಸ್ಟ್ ಗೆ ಅವಳಿ ಜವಳಿ ಮಕ್ಕಳಾಗುತ್ತೆ, ಅದನ್ನ ನೋಡ್ಲೇಬೇಕು.
ಹಂಗಾಗಿ ನಿಮಗೂ ಕೂಡ ಅದೇ ಥರ ಫೀಲ್ ಮಾಡಿ ಆ ಸೀನ್ಗಳನ್ನ ಕಂಪ್ಲೀಟ್
ಅಕ್ಕ, ಎಲ್ಲ ನಾವೇ ಹೇಳ್ಬಿಟ್ರೆ ಫಿಲಂ ನೋಡ
ಸರ್ ಹೌದು ಸರ್,
ಮಾಡ್ತಾರೆ.
ಬರೋದು. ಅಲ್ವಾ?
ನಾನು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಒಂದು ಹುಡುಗ.
ಹೌದಾ? ಮೂವಿ ಸಾಮ್ರಾಟ್ ಸ್ಕ್ರೀನ್ ಮೇಲೆ ನೋಡಕ್ಕೆ ತುಂಬಾನೇ ಖುಷಿ ಆಯ್ತು.
ಪ್ರೇ ಜೋಗಿ ಪ್ರೇಮ್ ಸರ್ ಹೆಂಗ್ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರ್ತಾರೋ ಅದೇ ಪ್ಯಾಟರ್ನ್ ನಾನು ಬೆಳೆದಿರೋದು. ನಮ್ಮ ಅಪ್ಪ ಅಮ್ಮ ಹಳ್ಳಿ ರೈತರು.
ಸೊ ಇದೇ ರೀತಿ ಇನ್ನ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಗಳು ಮಾಡ್ತಾ ಇರ್ಲಿ ಸಾಮ್ರಾಟ್ ಅವರು.
ಸೊ ಅಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ನನ್ಗೆ ಆ ಆ ಥರ ಸಿಚುವೇಶನ್ನ ನಾನು ತುಂಬ ಹತ್ರದಲ್ಲಿ ನೋಡಿ ಬೆಳೆದಿದ್ದೀನಿ.
ನಮ್ಮ ನೋಡ್ಕೊಂತ ಇರ್ಲಿ. Thank you so much. ನಿಮ್ಗೆ ಒಳ್ಳೆ ಹೆಸರು ತಂದ್ಕೊಡ್ಲಿ.
ಸೊ ತಾಯಿ ಅಂದರೆ ನಮ್ಗೆ ತುಂಬ ಇಷ್ಟ. ಆ ಒಂದು ಇನ್ಸಿಡೆಂಟ್ ಇಟ್ಕೊಂಡು ರಿಯಲ್ ಕಥೆನೂ ಅದನ್ನ ಪ್ಲೇ ಮಾಡಿದ್ದೀನಿ ಸರ್.
ತುಂಬಾನೇ ಚೆನ್ನಾಗಿದೆ. ಕನ್ನಡ ಜನತೆ ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಮೂವಿನ ನೋಡಿ. ಶಭಾಷ್ ಬಡ್ಡಿ ಮಗನ ಎಲ್ಲರೂ ಸೇರಿ ಗೆಲ್ಸಿ.
ಏನ್ ಅನಿಸ್ತಾ ಇದೆ ಸರ್ ಈ ಸಿನಿಮಾ ಬಗ್ಗೆ?
Thank you.
Sir, ನನಗೆ I think ಒಂದು ತುಂಬ ಸ್ಪೆಷಲ್ ಆದ ಒಂದು ಸಿನಿಮಾನೇ ಇದು.
ಆಡಿಯನ್ಸ್ ಗಳು ಬಂದು ಎಲ್ಲ ಏನೇನ್ ಹೇಳ್ತಿದಾರೆ ಸಿನಿಮಾ ಬಗ್ಗೆ ಅಂತ ನೋಡಿದ್ರಲ್ಲ, ದಯವಿಟ್ಟು ನೀವು ಅಷ್ಟೇನೆ, ನೀವು ಇದೇ ತರ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ, ಸಿನಿಮಾ ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ನಾಲ್ಕು ಜನಕ್ಕೆ ತಿಳಿಸಿ.
ಆ್ಯಂಡ್ ಈ ತಾಯಿ ಸೆಂಟಿಮೆಂಟ್ ಅನ್ನೋದು, ಒಂದು ರೌಡಿಸಮ್ ಅಂದಾಗ ಜನ ಬರೀ ಹೊಡಿ ಬಡಿ ಅಂತ ಇರಲ್ಲ ಸಿನಿಮಾಲ್ಲಿ.
Thank you so much.
so ಇದರಲ್ಲಿ ಆ Sentiment, ಒಂದು ಲವ್ ಸೆಂಟಿಮೆಂಟ್ ಆಗಿರ್ಬೋದು, ತಾಯಿ ಸೆಂಟಿಮೆಂಟ್ ಆಗಿರ್ಬೋದು, I think ಜನರದ್ದು ರೆಸ್ಪಾನ್ಸ್ ನೋಡ್ತಾ ಇದ್ರೆ, ನಾನು ಥಿಯೇಟ್ರಲ್ಲಿ ಕುತ್ಕೊಂಡು ನೋಡ್ತಾ ಇರುವಾಗ, ಜನರ ಜೊತೆ ನೋಡುವಾಗ ಖುಷಿ ಆಯಿತು.
Movie ತುಂಬಾ ಚೆನ್ನಾಗಿದೆ. ಪ್ಲೀಸ್ ಎಲ್ಲರೂ ಬಂದು theatre ಬಂದು ನೋಡಿ. ಒಂದ್ ಒಳ್ಳೆ ಮೆಸೇಜ್ ಸಹ ಕೊಟ್ಟಿದ್ದಾರೆ. ಕುಡಿದ್ರೆ ಯಾವ ಯಾವ ತರ ಅವಾಂತರ ಆಗುತ್ತೆ ಪ್ರತಿಯೊಂದು ಎಲ್ಲ ಹೇಳಿದ್ದಾರೆ.
ಎಲ್ಲರೂ ಒಂಥರ ಆ ಸೆಕೆಂಡ್ ಹಾಫ್ ಆ ತಾಯಿ sentiment ಅನ್ನೋದು ತುಂಬ ಒಂದು ದೊಡ್ಡ ಮಟ್ಟಕ್ಕೆ
ಸೊ ಪ್ಲೀಸ್ ಈ ಮೂವಿ ಬಂದು ಎಲ್ಲರೂ ಬಂದು thank you, thank you so much.
ಇಲ್ಲ, ಶಬಾಷ್ ಬಡ್ಡಿ ಮಗ ತುಂಬಾ ಶಬಾಷ್ ಆಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತೊಗೊಂಡೋಗಿದ್ದಾರೆ. ಅಂದರೆ ಅದಕ್ಕೆ thanks ಹೇಳಬೇಕು ಡೈರೆಕ್ಟರ್ ಸರ್ಗೆ.
ಅಂಡ್ ಏನಂತಂದ್ರೆ ಒಂದು ಕ್ಯೂರಿಯಾಸಿಟಿ ಅದ್ರ ಇಂಟರ್ವ್ಯೂ ಹೋಗ್ತಾರೆ, ಇಂಟರ್ವ್ಯೂ ಆದ್ಮೇಲೆ ಯಾವ ತರ ಹೋಗ್ಬೇಕು.
ಯಾಕಂದರೆ ಪ್ರತಿಯೊಂದು ಡೈಲಾಗನ್ನು, ಒಂದು ಲವ್ ಸೆಂಟಿಮೆಂಟು, ತಾಯಿ ಸೆಂಟಿಮೆಂಟಲ್ಲಿ ಪ್ರತಿಯೊಂದು ಡೈಲಾಗ್ನು ಒಂದು ತುಂಬ ವೇಟೇಜ್ ಇದೆ.
ಅಂಡ್ ನಮ್ಮ ಫ್ರೆಂಡ್ ಸಾಮ್ರಾಟ್ ಶೆಟ್ಟಿ ಅವರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ರೊಮ್ಯಾನ್ಸ್ ಮಾಡಿದ್ದಾರೆ.
ಆಮೇಲೆ ಇವತ್ತಿನ ಯುವಕರಿಗೆ ಆ್ಯಂಡ್ ಒಂದೊಂದು ಮೆಸೇಜ್ ಇದೆ ಸರ್, ಒಂದು ಮೆಸೇಜ್ ಇದೆ ಸಿನಿಮಾನಲ್ಲಿ.
ತುಂಬಾ ಚೆನ್ನಾಗಿದೆ ಆಕ್ಚುಲಿ ಕಂಟೆಂಟ್ ಅಂಡ್ ಮೂವಿನು.
ಅದನ್ನ ನೋಡಿ ನನಗೆ ಭಾಳ ಖುಷಿ ಆಯಿತು. ಆ್ಯಂಡ್ ಅವಿನಾಶ್ ಅವರು ಕಣ್ಣಲ್ಲಿ ನೀರು ಹಾಕ್ತಿರೋದು ನನಗೆ ನಿಜವಾಗ್ಲೂ, ಯಾಕಂದರೆ ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ ಈ ಸಿನಿಮಾ ಅಂತ ನನಗೆ
ಪ್ರತಿಯೊಬ್ರು ಬಂದ್ ನೋಡಿ, ಕನ್ನಡ ಮೂವಿನ ಕನ್ನಡಿಗರೇ ಬೆಳೆಸ್ಬೇಕು. All the very
ಸಾಮ್ರಾಟ್ ಅಣ್ಣ ತುಂಬಾ ಚೆನ್ನಾಗ್ ಮಾಡಿದ್ದಾರೆ.
ಗೊತ್ತು.
ಅಣ್ಣ ಚೆನ್ನಾಗ್ ಬೆಳಿಬೇಕು.
ತುಂಬ ವರ್ಷ ಕಾದಿದ್ದಾರೆ, ನಾನು ಅಷ್ಟೇ.
ಎಲ್ಲಾರು ಅಣ್ಣಂಗ್ ಸಪೋರ್ಟ್ ಮಾಡಿ, ಅಣ್ಣ ಮೂವಿ ನೋಡಿ ಅಂತ ಹೇಳ್ತಾ ನನ್ ಮಾತು.
ಒಂದು ಮಾಸಾಗಿ ಜನ ಯಾವ ಥರ ನನ್ನ ಆ್ಯಕ್ಸೆಪ್ಟ್ ಮಾಡ್ತಾರೆ ಅನ್ನೋದನ್ನು ನನಗೂ ಒಂದು ಭಯ ಇತ್ತು. ನಾನು ಬೆಳಗ್ಗೆ ಎದ್ದು ನಮ್ಮ ತಂದೆ ತಾಯಿ ಆಶೀರ್ವಾದ ತೊಗೊಂಡು ನಾನು ಸೀದಾ ಇಲ್ಲಿ ಬಂದಾಗ ಥಿಯೇಟ್ರಿಗೆ ಒಂಥರ ಪುಕ ಪುಕ ಅಂತ, ಏನಪ್ಪ ಆಗುತ್ತೆ, ಜನ ಏನು ಆ್ಯಕ್ಸೆಪ್ಟ್ ಮಾಡ್ತಾರೆ, ಯಾಕಂದ್ರೆ ಒಂದೇ ಥರ ನೋಡಿದೆ ನನ್ನ.
ಮೂವಿ ಸೀರಿಯಸ್ ಆಗು ಚೆನ್ನಾಗಿದೆ. ಎಲ್ಲಾರು ಹೊಸ ಹೊಸ ಆರ್ಟಿಸ್ಟ್ ಕನ್ನಡದಲ್ಲಿ. ಸೊ ಮೂವಿ ಸೀರಿಯಸ್ ಆಗು ಚೆನ್ನಾಗಿದೆ. ಎಲ್ಲಾರು ಕನ್ನಡದಲ್ಲಿ ಹೊಸ ಹೊಸ ಆರ್ಟಿಸ್ಟ್ ಇದ್ದಾರೆ.
ಬಟ್ ಇದರಲ್ಲಿ ಒಂದು ಈ ಆ್ಯಕ್ಷನ್ನಲ್ಲಿ ನನ್ನ ಇಷ್ಟಪಡ್ತಾರ, ಈ ಗೆಟಪಲ್ಲಿ ಇಷ್ಟಪಡ್ತಾರಂತ.
ಸೊ ರೀಲ್ಸ್ ಇಂದ ಮೂವಿಗ್ ಬರೋದು, ಲೈಕ್ ಎಲ್ರು ರೀಲ್ಸ್ ಮಾಡ್ತಿರ್ತಾರೆ. There are many influencers and many reels ಮಾಡೋರೆಲ್ಲ ಇರ್ತಾರೆ.
but ಪ್ರತಿಯೊಬ್ಬರೂ I think ನನ್ನ ವೆಲ್ ವಿಷರ್ಸು ಪ್ಲಸ್ ಫ್ಯಾನ್ಸು, ಆಮೇಲೆ ಪ್ರತಿ ಸಿನಿಮಾನು ನನ್ನ ಸಿನಿಮಾನ ಬಂದು ನೋಡ್ಬಿಟ್ಟು ಮುಖದ ಮೇಲೆ ಹೇಳ್ಬಿಡ್ತಾರೆ ಡೈರೆಕ್ಟಾಗಿ, ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ.
ಬಟ್ ಅದನ್ನ ಆ, ಪ್ರತಿಭೆನ ನೋಡಿ ಕನ್ನಡ ಫಿಲಮ್ಗೆ ತೆಗೆದು ಅವ್ರನ್ನ ಆರ್ಟಿಸ್ಟ್ ಮಾಡೋದು it's new thing and ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಬಟ್ ಈ cinema ನೋಡ್ಬಿಟ್ಟು ಪ್ರತಿಯೊಬ್ಬರು ನನ್ನ ಫ್ರೆಂಡ್ಸು, ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು, ಪ್ರತಿಯೊಬ್ಬರು ಬಂದು ನನಗೆ ಇಲ್ಲ ಮಗ ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡಿದ್ಯಾ ಸಿನಿಮಾಲಿ, ಸೆಂಟಿಮೆಂಟ್ ತುಂಬ ಚೆನ್ನಾಗಿ ವರ್ಕೌಟ್ ಆಗೈತೆ ಸಿನಿಮಾದು, ಆ ತಾಯಿ ಸೆಂಟಿಮೆಂಟ್ ತುಂಬ ಚೆನ್ನಾಗಿ ವರ್ಕೌಟ್ ಐತೆ.
ಪ್ಲೀಸ್ ಎಲ್ಲರೂ ಮೂವಿನ, ಕನ್ನಡ ಮೂವಿನ ಬಂದು ಥಿಯೇಟರ್ಗೆ ನೋಡಿ. Thank ಸಿನಿಮಾ ನೋಡಿದೆ, ತುಂಬಾ ಚೆನ್ನಾಗಿದೆ. ಕಾಮಿಡಿ ಮತ್ತೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿರೋದ್ರಿಂದ ನಮ್ ಕನ್ನಡ ಸಿನಿಮಾನ ಬೆಳೆಸಿ ಎಲ್ಲಾರು ಸಿನಿಮಾ ಬಂದು ನೋಡಿ.
ಒಂದು ಆ್ಯಕ್ಷನ್ ಅಂತೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಬರೀ ಟ್ರೇಲರ್ ನೋಡಿದ್ವಿ, ಬಟ್ ಆ್ಯಕ್ಷನ್ ಈ ಥರ ಒಂದು ಆ್ಯಕ್ಷನ್ ಇರುತ್ತೆ, ಈ ಥರ ಒಂದು ಮಾಸ್ ಡೈಲಾಗ್ಗಳು ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹಾಗೆ ಆದ್ಯ ಪ್ರಿಯ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ತುಂಬಾ ಸಿನಿಮಾ ಇಷ್ಟ ಆಯ್ತು ನನಗೆ.
ತುಂಬ ಇಂಪ್ರೂವ್ಮೆಂಟ್ ಇದೆ ನನ್ನ ಸಿನಿಮಾಗಳನ್ನ ಕಂಪೇರ್ ಮಾಡಿದಾಗ.
ಶಭಾಷ್ ಬಡ್ಡಿ ಮಗನೇ. ಸೊ ಈ ಸಿನಿಮಾ ಹೇಗೆ ಅಂದ್ರೆ, ನಾವು ಆಕ್ಚುಲಿ ಬೆಳಿಗ್ಗೆನೆ ಹೇಳಿದೀವಿ, ಆ ಆ ನೇಮ್ ಅಲ್ಲಿ ಆ ಶೀರ್ಷಿಕೆ ಏನಿದೆಯಲ್ಲ ಅದೇ ನಮ್ಗೆ ತುಂಬಾ ಮಜಾ ಕೊಡುತ್ತೆ.
ಪ್ರೀವಿಯಸ್ ಮಾಡೋದ್ರಿಂದ ಇವಾಗ ನಿಮಗೆ ತುಂಬ ಒಂದು ಬೇರೆ ಥರನೇ ತೋರಿಸಿದ್ರೆ. ಸೊ ಅದನ್ನೆಲ್ಲ ಕೇಳಿದಾಗ ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಯಾಕಂದರೆ ಕಷ್ಟ ಬೀಳ್ತಾ ಇದ್ದೆ ನಾನು ಒಂದು ಹದಿನೈದು ವರ್ಷದಿಂದ ಒಂದು ಬ್ರೇಕು, ಒಂದು ಚಿತ್ರರಂಗದಲ್ಲಿ ಬ್ರೇಕ್ ಸಿಗ್ಬೇಕಂತ ತುಂಬ ಕಷ್ಟ ಬೀಳ್ತಾ ಇದ್ದೀನಿ.
ಆಡಿಯನ್ಸ್ ನ ಎಳ್ಕೊಂಡ್ ಬರೋದೇ ಇದೊಂದು ನಮ್ಮ ಟೈಟಲ್ ಶಭಾಷ್ ಬಡ್ಡಿ ಮಗನೇ. ಸೊ ಅದ್ರಲ್ಲಿ ನನ್ನ ಗೆಳತಿಯಾದಂತ ಆದ್ಯ ಪ್ರಿಯ ಅವರು ತುಂಬಾ ಚೆನ್ನಾಗಿ ನಟನೆಯನ್ನ ಮಾಡಿದ್ದಾರೆ.
ನವಗ್ರಹ ಆದಮೇಲೆ ನನಗೆ ಅನ್ಕೊಂಡಿರ್ತಾರೆ ಯಾವುದೋ ಒಂದು ಬ್ರೇಕ್ ಸಿಗಲಿಲ್ಲ, ಯಾವುದೋ ಒಂಥರ ಒಂದು ಹಿಟ್ ಅಂತ ಸಿಗಲಿಲ್ಲ.
ಅವ್ರ ಬಗ್ಗೆ ಹೇಳೋದೇ ಇಲ್ಲ, ಆಲ್ರೆಡಿ ಪ್ರೀವಿಯಸ್ ತುಂಬಾ ಸಿನಿಮಾಗಳು ಮಾಡಿದ್ದಾರೆ. ಸೊ ಇದು ಹೊಸ್ತನ ಅಂತ ಏನ್ ಅನ್ಸ್ತಿಲ್ಲ.
ಬಟ್ ಎಲ್ಲ ಪ್ರೊಡ್ಯೂಸರ್ಸ್ಗೂ ಡೈರೆಕ್ಟರ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಕಾಸ್ಟ್ ಮಾಡಿದ್ದಕ್ಕೆ.
ಹಾ, ಒಂದು ನೋಡ್ಬೇಕಂದ್ರೆ ಪ್ರಯತ್ನ ಏನಂದ್ರೆ ಅವಳು ಕ್ಯಾರಿ ಮಾಡಿರೋದಾಗಿರ್ಬೋದು, ಇದೆಲ್ಲ ಒಂದು ಹೊಸತನ ಅನ್ಸ್ತಿತ್ತು ನನಗೆ.
ಬಟ್ ಎಲ್ಲೋ ಒಂದು ಕಡೆ ನಮ್ಮ ಪ್ರೊಡ್ಯೂಸರು ಮುರಳಿ ಅವರು ಮತ್ತು ಸುರೇಶ್ ಸರು ಅವ್ರಿಗೂ ಒಂದು ಹಸಿವು ಇದೆ, ಇದೇನಾದರೂ ಒಂದು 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 ಹಿಟ್ ಕೊಡಲೇಬೇಕು, ನಮ್ಮ ಅವ್ರಿಗೂ ಒಳ್ಳೇದಾಗಬೇಕು, ಧರ್ಮಕ್ಕೂ ಒಳ್ಳೇದಾಗಬೇಕು, ಅವಿಗೂ ಒಳ್ಳೇದಾಗಬೇಕು.
ಅದೊಂದು ಟಾಸ್ಕ್ ಅವಳು ತುಂಬಾ ಚೆನ್ನಾಗಿ ಮಾಡಿದ್ದಾಳೆ, ಅದ್ರ ಬಗ್ಗೆ ಖುಷಿ ಇದೆ. ಮುಂದಿನ ಸಿನಿಮಾಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅವಳಿಗೆ ಯಶಸ್ಸು ಸಿಕ್ಲಿ, ಈ ಸಿನಿಮಾ ಕೂಡ ತುಂಬಾ ಸಕ್ಸಸ್ ಆಗ್ಲಿ. ಎಲ್ಲಾ ಕನ್ನಡ ಕಲಾಭಿಮಾನಿಗಳು ಬಂದು ಸಿನಿಮಾನ ನೋಡಿ ಹರಿಸ್ಲಿ ಅಂತ
ಪ್ರತಿಯೊಂದು ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ, ಬರೀ ನಾನು ದುಡ್ಡು ಮಾಡೋದಲ್ಲ, ಬರೀ ನನ್ನ ಜೇಬ್ ತುಂಬಿದ್ರೆ ಸಾಲದು, ನಿಮಗೂ ಒಳ್ಳೇದಾಗಬೇಕು, ಅವಿಗೂ ಒಳ್ಳೇದಾಗಬೇಕು.
Best wishes. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತೆ ಸಂಜಯ್ ಅಣ್ಣ thank you, Ashok, Siddu ಅಣ್ಣ, ಶಿವು ಅಣ್ಣ, ಎಲ್ರಿಗೂ thank you so much.
ಈ ಸಿನಿಮಾಯಿಂದ ಎಲ್ರಿಗೂ ಒಂದು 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 ಲೈಫ್ ಅಂತ ಯಾರ್ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಅವ್ರಿಗೆಲ್ಲ ಇದು ಒಳ್ಳೇದಾಗಬೇಕಂತ.
Ajay, thank you so much. ಇವ್ರೆಲ್ರು ನಮ್ಗೆ ತೆರೆ ಹಿಂದೆಯಿಂದ ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಇಷ್ಟು ದಿವಸ ಎಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ.
ಸೊ ನಾನು ಬೆಳಗ್ಗೆ ನೋ ನೋಡಿದಾಗ ಆಮೇಲೆ ಸುಮಾರು ಕಡೆ ಫೋನ್ಗಳು ಬರ್ತಾ ಇದೆ ಆಲ್ರೆಡಿ.
ಕ್ಯಾಮ್ರಾಮನ್ ಆಗಿರ್ಬೋದು, ಅವನ ಹೆಸರು ನನ್ಗೆ ಗೊತ್ತಿಲ್ಲ. Thank you so much Rajashekhar sir, thank you, thank you so much.
Mysuru ಆಗಿರ್ಬೋದು, ಎಲ್ಲ ಕಡೆ Tumakuru, Kunigal, Durga, so ಈ ಕಡೆ ಎಲ್ಲ ಸಿನಿಮಾ ಒಂದು ಮುಕ್ಕಾಲು ಥಿಯೇಟ್ರ್ ತುಂಬ್ತಾ ಇದೆ.
Actually ಎಲ್ರಿಗೂ thank you so much. Actually ನೀವುಗಳು ನಮ್ಮ ಸಪೋರ್ಟರ್ಸ್ ಮೇನ್ ಆಗಿ, ಯಾಕಂದ್ರೆ ನೀವುಗಳು ಜನರಿಗೆ ತಲುಪ್ಸೋದು. ನಾನು ಜನರುಗಳಿಗೆ ಸಿನಿಮಾ ಬಗ್ಗೆ ನಾನು ಹೇಳಕ್ಕಲ್ಲ, ನಾನು ಹೇಳೋದಿಷ್ಟೇ, ನೀವುಗಳು ಆಡೋ ಮಾತುಗಳು, ನೀವು ಬರೆಯೋ ಒಂದೊಂದು ಪದಗಳು, ನೀವು ಕೊಡೋ ರಿವ್ಯೂಸ್ಗಳು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ.
ಸೊ ನನಗೆ ಈ ಸಿನಿಮಾ ಒಂದು ಒಳ್ಳೆ ಓಪನಿಂಗ್ ಕೊಟ್ಟೈತೆ. ಆ್ಯಂಡ್ ಬಿಗ್ ಬಾಸ್ ಇಂದ ಬಂದಮೇಲೆ ಜನಕ್ಕೆ ಇನ್ನೂ ಹತ್ರ ಆಗೋದ್ರಿಂದ ಜನ ಒಂದು ಒಂದು ಕುತೂಹಲ ಇದೆ, ಏನು ಮಾಡಿದ್ದಾನೆ ಈ ಸಿನಿಮಾ ಅಂತ ಜನ ನೋಡ್ತಾ ಇದ್ದಾರೆ.
ನಮ್ಮ ಲೈಫ್ ಕೆರಿಯರೇ ಚೇಂಜ್ ಆಗುತ್ತೆ.
ಸೊ ಇದೇ ಥರ ಈ ಪ್ಯಾಟರ್ನ್ ಕಂಟಿನ್ಯೂ ಆಗಲಿ.
ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮೇನ್ ಆಗಿ ನಮಗೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡಿಸಿದ ಪ್ರಕಾಶ್ ಸರ್ ಹಾಗೂ ಆ, ರಾಜಶೇಖರ್ sir ಮತ್ತೆ ಚೈತ್ರ ಮೇಡಮ್ಗೆ ಸಿಕ್ಕಾಪಟ್ಟೆ thank you so much.
ಫಸ್ಟ್ ಡೇ ಫಸ್ಟ್ ಶೋ ಯಾವ ಥರ ಓಪನಿಂಗ್ ತೊಗೊಂಡು ಜನ ಯಾವ ಥರ ಖುಷಿ ಪಟ್ಟಿದ್ರು, I think Friday, Saturday, Sunday ಅದೇ ಥರ ಒಂದು ಮೌತ್ ಪಬ್ಲಿಸಿಟಿ ಆಗಿ ಸಿನಿಮಾ ಇನ್ನೊಂದು ಮಟ್ಟಕ್ಕೆ ರೀಚ್ ಆದರೆ ಎಲ್ರಿಗೂ ಸರ್, ಪ್ರೊಡ್ಯೂಸರು, ಡೈರೆಕ್ಟ್ರು, ನನಗೆ, ಅವಿನಾಶ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ I think ಒಂದು ಒಳ್ಳೆ ಲೈಫ್ ಆಗುತ್ತೆ.
Main ಆಗಿ ನಾನು ಒಬ್ಬರ ಬಗ್ಗೆ ಮಾತಾಡಬೇಕು. ಸಂಜಯ್ ಬನ್ನಿ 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 ಬನ್ನಿ. ಸಿನಿಮಾ ಸ್ಟಾರ್ಟಿಂಗ್ ಇಂದ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಇವರು ಸಂಜಯ್ ಅಂತ. ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಈ ಇವತ್ತು ಮೂವಿ ರಿಲೀಸ್ ಆಗಿದೆ ಅಂದ್ರೆ ತುಂಬಾ ಮುಖ್ಯ ಪ್ರಾಮುಖ್ಯತೆ ಇವರು ಬರ್ತಾರೆ. ಆ, ನಾನು ಫ್ಯೂಚರ್ ಡೈರೆಕ್ಟರ್ ಇವರು, ಫ್ಯೂಚರ್ ಡೈರೆಕ್ಟರ್ ಒಂದ್ ಒಳ್ಳೆ ತುಂಬಾನೇ ತಲೆ ಇದೆ, ಹೆವಿ ಟ್ಯಾಲೆಂಟೆಡ್. ಮುಂದೆ ಒಂದಿನ ಹಂಡ್ರೆಡ್ ಪರ್ಸೆಂಟ್ ದೊಡ್ಡ ಡೈರೆಕ್ಟರ್ ಆಗಿ ಆಗ್ತಾರೆ ಇವರು. Thank you so much, ಎಲ್ಲರೂ ಸಪೋರ್ಟ್ ಮಾಡಿ. Thank you so much.
ತುಂಬಾ ಚೆನ್ನಾಗಿದೆ. ಆಮೇಲೆ ಪ್ರಮೋದ್ ಶೆಟ್ಟಿ ಅವ್ರನ್ನ ಈ ತರ ನೋಡಿ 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 ತುಂಬಾ ಇಂಟ್ರೆಸ್ಟ್ ಆಗ್ಬಿಟ್ಟಿದೆ ನಮ್ಗೆ. ಬೇರೆ ಕ್ಯಾರೆಕ್ಟರ್ ಅಲ್ಲೇ ಅವ್ರನ್ನ ಊಹಿಸಕ್ ಸಾಧ್ಯ ಇಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆದ್ಯ ಪ್ರಿಯನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಸಾಮ್ರಾಟ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ರಾಜಶೇಖರ್ ಸರ್ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಸರ್ ತುಂಬಾ ಶ್ರಮ ವಹಿಸಿದ್ದಾರೆ ಈ ಸಿನಿಮಾಗೆ. ಸೊ ಎಲ್ರು ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಕನ್ನಡ ಬೆಳೆಸಿ, ಕನ್ನಡಗೆ ಹಾರೈಸಿ. Thank you, thank you.
ತರ ಮೂವಿ ಇದು. ಆ, ಏನಕ್ಕಂದ್ರೆ ನಮ್ ಶೆಟ್ರು ಎಲ್ಲಾ ತರ ನೋಡ್ಬಿಟ್ಟಿದೀವಿ ಶೆಟ್ರನ್ನ. ಈ ತರ ಒಂದು ಪೊಲೀಸ್ ಕ್ಯಾರೆಕ್ಟರ್ ಅಲ್ಲಿ ಒಂದು ಕಾಮಿಡಿ ಥ್ರಿಲ್ಲರ್ ಸ್ಟೋರಿ ನೋಡೋದು ಏನೋ ಚೆನ್ನಾಗಿರುತ್ತೆ. ಮಾಧ್ಯ ಪ್ರಿಯ ಅವ್ರು ನೋಡಿ, ಅವ್ರು ಸಖತ್ತಾಗಿ ಬಂದಿದ್ದಾರೆ, ಅದೇ ಒಳ್ಳೆ ಚೆನ್ನಾಗಿ ಕಾಣ್ತಿದೆ. ಆ, ಎಲ್ಲಾರು ಬಂದು ಮೂವಿ ನೋಡಿ ಸಪೋರ್ಟ್ ಮಾಡಿ.
ಶಭಾಷ್ ಬಡ್ಡಿಮಗನೇ ಇದು ಪ್ರಾರಂಭ ಆಗಿದ್ದೆ ನನ್ನ ನಮ್ಮ ಪ್ರಕಾಶ್ ಅವರ ಒಂದು ಕಾಂಬಿನೇಷನ್ ಅಲ್ಲಿ. ಇದು ಎರಡು ವರ್ಷಗಳ ಹಿಂದೆ ನಾವು ಶುರು ಮಾಡಿದ್ವಿ. ಸಿನಿಮಾ ಅದ್ಭುತವಾಗಿ ಮೂಡ್ ಬರೋದಕ್ಕೆ ನಮ್ಮ ಪ್ರಕಾಶ್ ಅವರ ಒಂದು ಆರ್ಥಿಕ ನೆರವು ನಮಗೆ ತುಂಬಾ ಅವಶ್ಯಕತೆ ಇತ್ತು. ಅವರು ನನ್ನ ಕತೆಗೆ, ನನ್ನ ಗ- ಗ- ಸನ್ನಿವೇಶಗಳಿಗೆ ತಕ್ಕನಾದ ಎಲ್ಲ ಆ, ಇದನ್ನು ಅವಳ ಒದಗಿಸ್ಕೊಟ್ಟು ಈ ಸಿನಿಮಾ ಈ ಮಟ್ಟಕ್ಕೆ ಬರೋ ಥರದಲ್ಲಿ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ಪಬ್ಲಿಕ್ ಜೊತೆ ನಾವು ಸಿನಿಮಾ ನೋಡಿದಾಗ ನಾವು ಪಟ್ಟಿರುವಂತ ಶ್ರಮ ಅವರ ಮುಖದಲ್ಲಿ ಬರ್ತಾ ಬರ್ತಾ ಇದ್ದಂತ ಎಕ್ಸ್ಪ್ರೆಷನ್ಗಳಿಂದ ನಮ್ಗೆ ಬಹಳ ಸಂತೋಷ ಆಗಿದೆ. ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬನ್ನಿ, ಮೊಬೈಲ್ಗಳನ್ನ ಬಿಡಿ, ಥಿಯೇಟರ್ಗೆ ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾಗಳನ್ನ ನೋಡಿ, ನಮ್ಮಂತ ಕಲಾವಿದರುಗಳನ್ನ ಪೋಷಣೆ ಮಾಡಿ, ಪಾಲಿಸಿ, ಆ, ನಮ್ಮನ್ನ ಆ, ಒಂದ್- ನಮಗೆ ಒಂದು ತುತ್ತು ಅನ್ನ ಹಾಕಿ. ಇದನ್ನ ನಾನು ಕನ್ನಡ ಸಿನಿಮಾದ ಎಲ್ಲ ಪ್ರೇಕ್ಷಕರಿಗೂ ಕೇಳ್ಕೊಂತೀನಿ. ನಾನು ದಯವಿಟ್ಟು ಕನ್ನ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ಬಂದು ನೋಡಿ. ಧನ್ಯವಾದ.
ಎಲ್ರಿಗೂ ನಮಸ್ತೆ.
ಸಿನಿಮಾ ತುಂಬಾ ಚೆನ್ನಾಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ರೀತಿ ಬರುತ್ತೆ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ರು ಶೆಟ್ರು. ಸಿನಿಮಾ ತುಂಬಾ ಖುಷಿ ಆಯ್ತು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಕುಟುಂಬ ಸಮೇತ ಎಲ್ಲರೂ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾವು ನೋಡಿದೀವಿ, ಫ್ಯಾಮಿಲಿ ಸಮೇತ ಬಂದು ನೋಡಿದೀವಿ, ತುಂಬಾ ಖುಷಿ ಆಯ್ತು. ಹಾಗೆ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ.
ಶಭಾಷ್ ಬಡ್ಡಿ ಮಗನೇ ಟೀಮ್ಗೆ ಮತ್ತೆ ಶಭಾಷ್ ಬಡ್ಡಿ ಮಗನೇ ಪ್ರೊಡ್ಯೂಸರ್ಗೆ ಇವನು ಬ್ಯಾಕ್ ಬೋನ್. ಇವರು ಮತ್ತೆ ನಮ್ಮ ಮಾವವ್ರು ಇಲ್ಲ ಅಂದಿದ್ರೆ ನಮ್ ಕೈಲಿ ಇಷ್ಟು ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನನ್ಗೆ ಮತ್ತೆ ನನ್ನ ಹಸ್ಬೆಂಡ್ಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದು, ಕೊನೆ ತನಕ ನನ್ನ ಸಪೋರ್ಟ್ ಮಾಡ್ಕೊ ಬಂದಿರೋದು ಇವನೇನೆ. ಇವನ್ನ
ಬೆಳಿಗ್ಗೆನೂ ಬಂದ್ರು. ಹಾ. ಬಾ ಬಾ ಈ ಕಡೆ. ಸರ್ ಬನ್ನಿ, ನೀವು ಬನ್ನಿ ಸರ್, ಬನ್ನಿ sir.
Prakash ಹಿಂದಿದ್ಯಾ? ಪ್ರಕಾಶ್ ಹಿಂದೆ ಬಾ.
Thank you so much ಎಲ್ಲರಿಗೂ. ಬೆಳಿಗ್ಗೆನೂ ಬಂದ್ರೆ ಇವಾಗ್ಲೂ ಬಂದಿದ್ದೀರಾ ನಮ್ಮ ಸಪೋರ್ಟ್ಗೆ, thank you so much. ಅದ್ರ ಜೊತೆ ನಾನು ಒಂದು ವಿಷಯ ಹೇಳ್ಬೇಕು. ಆ, ಸಾಮ್ರಾಟ್ ಅವರು ನಿಜವಾಗ್ಲೂ ಸಿನಿಮಾಗೋಸ್ಕರ ಪ್ರಮೋಷನ್ಸ್ಗಾಗ್ಬೋದು ಅಥವಾ ಇವಾಗ್ಲೂ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿರೋದಾಗ್ಬೋದು, ಇವ್ರಿಗೋಸ್ಕರ ತುಂಬಾ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಎಲ್ರೂ ಅವ್ರ ಸಿನಿಮಾ ನೋಡಿ, ನಮ್ ಸಿನಿಮಾ ನೋಡಿ ಎಲ್ಲಾರು ಬೆಳೆಸಿ. ಬಟ್ ಸಾಮ್ರಾಟ್ ಅವರೇ, ನಿಜವಾಗ್ಲೂ ನಿಮ್ ಪ್ರಯತ್ನಕ್ಕೆ ಸೀರಿಯಸ್ಲಿ ತುಂಬಾ ಖುಷಿ ಆಯ್ತು. ಅಲ್ಲಿ ಎಲ್ರ ಮುಂದೆ ನಾನೇ ಹಿಂದೆ ಮುಂದೆ ಯೋಚನೆ ಮಾಡ್ತಿದ್ದೆ, ಬನ್ನಿ ಹೆಂಗಪ್ಪ ಮಾತಾಡೋದು, ಇಷ್ಟು ಜನ ಇದ್ದಾರೆ ಅಂತ. ಬಟ್ ಅಷ್ಟ್ ಜನದ ಮುಂದೆನೂ ಬಂದು ಪೀಸ್ಫುಲ್ ಆಗಿ ಕೇಳೋದಿದೆಯಲ್ಲ ಆಡಿಯನ್ಸ್ ಹತ್ರ, ಅದು ತುಂಬಾ ಚಿಕ್ಕ ವಿಷಯ ಅಲ್ಲ ಖಂಡಿತ. ಒಳ್ಳೇದಾಗ್ಲಿ. ಆ ನನ್ಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ಗೆ ಚೈತ್ರಾ ಮೇಡಮ್ ಅವ್ರಿಗೆ, ಪ್ರಕಾಶ್ ಸರ್ಗೆ, ಮತ್ತೆ ನಮ್ಮ ಡೈರೆಕ್ಟರ್ ಸರ್ ರಾಜಶೇಖರ್ ಸರ್ಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. Sanjay ಸರ್ಗೆ, ಸಂಜಯ್ ಸರ್ ನಮ್ದು ಇಡೀ ಸಿನಿಮಾ ಸ್ಟಾರ್ಟ್ ಇಂದ ಹಿಡಿದು, ಪ್ರಾರಂಭದಿಂದ ಹಿಡಿದು ಕೊನೆಯ ಹಂತದವರೆಗೂ, ಇವತ್ತಿನ ಬೆಳಗ್ಗೆ ತನಕ ಮೋಸ್ಟ್ಲಿ ಅವ್ರು ಒಂದು ವಾರದಿಂದ ನಿದ್ದೆ ಕೂಡ ಮಾಡಿಲ್ಲ ಅಂತ ಅನ್ಕೋತೀನಿ. ಅಷ್ಟು ನಮಗೋಸ್ಕರ, ನಮ್ಮ ಟೀಮ್ಗೋಸ್ಕರ ಓಡಾಡಿದ್ದಾರೆ. Thank you so much Sanjay sir. ಎಲ್ಲರೂ ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾ ನೋಡಿ. ನಮ್ಮ ಕನ್ನಡ ಚಿತ್ರರಂಗ ಉಳಿಸೋದು ಬೆಳೆಸೋದೆಲ್ಲ ನಿಮ್ ಕೈಯಲ್ಲೇ ಇದೆ. Thank you so much.